ಒಂದು ದಿನ ಒಂದು ಬಲಶಾಲಿ ಸಿಂಹ ಕಾಡಿನಲ್ಲಿ ನಿದ್ದೆ ಮಾಡುತ್ತಿತ್ತು. ಅದೇ ಸಮಯದಲ್ಲಿ ಒಂದು ಚಿಕ್ಕ ಇಲಿ ಅದರ ಮೇಲೆ ಓಡಾಡಿತು. ಸಿಂಹ ಎಚ್ಚರಗೊಂಡು ಗರ್ಜಿಸಿ, "ನೀನು ಯಾರು? ನನ್ನ ನಿದ್ದೆಗೆ ಭಂಗ ಬರಿಸಿದೆಯಾ?" ಎಂದು ಕೋಪದಿಂದ ಕೇಳಿತು. ಇಲಿ ಭಯಭ್ರಾಂತವಾಗಿ, "ಕ್ಷಮಿಸಿ ಮಹಾರಾಜ, ನಾನು ನಿಮ್ಮನ್ನು ತೊಂದರೆ ಮಾಡಲು ಬಯಸಲಿಲ್ಲ. ದಯವಿಟ್ಟು ನನ್ನನ್ನು ಬಿಡುಗಡೆ ಮಾಡಿ" ಎಂದು ಬೇಡಿಕೊಂಡಿತು. ಸಿಂಹ ನಗುತ್ತಾ, "ನಿನ್ನಂಥ ಚಿಕ್ಕ ಪ್ರಾಣಿ ನನಗೆ ಏನು ಮಾಡಬಲ್ಲೆ?" ಎಂದು ಅದನ್ನು ಬಿಟ್ಟು ಬಿಟ್ಟಿತು. ಇಲಿ ಕೃತಜ್ಞತೆಯಿಂದ, "ಒಂದು ದಿನ ನಾನು ನಿಮಗೆ ಸಹಾಯ ಮಾಡುತ್ತೇನೆ" ಎಂದಿತು. ಕೆಲವು ದಿನಗಳ ನಂತರ ಸಿಂಹ ಬೇಟೆಗಾರರ ಬಲೆಗೆ ಸಿಲುಕಿತು. ಅದು ಹೇಗೆ ಹೋರಾಡಿದರೂ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆಗ ಆ ಇಲಿ ಅಲ್ಲಿಗೆ ಬಂದು ತನ್ನ ಸಣ್ಣ ಹಲ್ಲುಗಳಿಂದ ಬಲೆಯನ್ನು ಕಡಿದು ಸಿಂಹವನ್ನು ಬಿಡುಗಡೆ ಮಾಡಿತು. ಸಿಂಹ ಮುಗುಳ್ನಗುತ್ತಾ, "ನೀನು ಸರಿ. ಚಿಕ್ಕವರು ದೊಡ್ಡ ಸಹಾಯ ಮಾಡಬಲ್ಲರು" ಎಂದಿತು. ನೀತಿ: ಯಾರನ್ನೂ ಚಿಕ್ಕದು ಎಂದು ತಗ್ಗಿಸಬೇಡಿ. ಪ್ರತಿಯೊಬ್ಬರಲ್ಲೂ ಒಳ್ಳೆಯ ಗುಣಗಳಿವೆ.